ನೀರಿಲ್ವಾ?
ಹ್ಞೂ.
ಏಕೆ?
ಎರಡೆರಡು ಸೊಂಬು ಕುಯ್ಕಪ್ಪ.
ಹಾಂ.
ಮೋಟ್ರು ಹೊಡೆದಾಗಿತ್ತು.
ಇವತ್ತೇ ಹಬ್ಬ ಹಬ್ಬ ಗಿಬ್ಬ ಸ್ಟಾರ್ಟ್ ಆಯಿತು ಅಂದರೆ ಅವೆಲ್ಲ ಒಂದೇ ದಿನ ಹೊಂಟಾಯ್ತವೆ.
ಒಂದೇ ದಿನ ಹೊಂಟೋಗ್ತವೆ.
ಹಾಂ, ಎಲ್ಲರಿಗೂ ಧನ್ಯವಾದಗಳು. sakkarenadukempa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶೇಷ ಇವತ್ತು ಬಂದು ಡೈರೆಕ್ಟಾಗಿ ಹೇಳೇ ಬಿಡ್ತೀನಿ. ಹಸ್ರಬ್ಬ ಐತೆ, ಹಸ್ರಬ್ಬದ ವಿಶೇಷ ಲಾಕ್ಸು ಇವತ್ತು. ಆಮೇಲೆ ತುಂಬ ಕಾಮೆಂಟ್ಸ್ಗಳು ಬರ್ತಾಯಿದ್ದಾವೆ, ವಿಡಿಯೋ ಬೆಳಿಗ್ಗೆಯಿಂದ ನಾನು ಕಾಯ್ತಾ ಇದ್ದೀನಿ ಬರಲೇ ಇಲ್ಲ, ವಿಡಿಯೋ ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀನಿ ಬರಲೇ ಇಲ್ಲ ಅಂತ. ಆಮೇಲೆ ಒಬ್ಬರು ಕಾಲ್ ಮಾಡಿ ಕೂಡ ಹೇಳಿದ್ರು, ಕೆಂಪಣ್ಣ ವಿಡಿಯೋ ವ್ಯೂಸ್ ಬರ್ತಾ ಇಲ್ಲ ಅಂತ ಯಾಕೆ ಸ್ಟಾಪ್ ಮಾಡಿದ್ದೀರಾ, ವಿಡಿಯೋ ಪೋಸ್ಟ್ ಮಾಡಿ, ನಿಮ್ಮ ವಿಡಿಯೋಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಂತ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಕಾರಣಾಂತರ ಕೆಲಸ ಸಿಕ್ಕಾಪಟ್ಟೆ ಕೆಲಸಗಳಿರೋದ್ರಿಂದ, ಓಡಾಟ ಇರೋದ್ರಿಂದ ಒಂದು ವಿಡಿಯೋ ಮಾಡಬೇಕು, ಪೋಸ್ಟ್ ಮಾಡ್ಬೇಕಂದ್ರೆ ಒಂದು 70 ಟೈಮ್ ತಗೊಳುತ್ತೆ ವಿಡಿಯೋ ಮಾಡೋಕ್ಕೆ, ಅದು ಎಡಿಟ್ ಮಾಡೋಕ್ಕೆ, ಪೋಸ್ಟ್ ಮಾಡೋಕ್ಕೆ ತಗೊಳುತ್ತೆ. ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಅದರಿಂದ ಕೆಲವೊಂದು ದಿನ ವಿಡಿಯೋ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಅದು ಅಪ್ಡೇಟ್ಸು ಬಂದಿಲ್ಲ, ಅದೇನೋ ಯೂಟ್ಯೂಬ್ ವಿಡಿಯೋ ಯಾಕೋ ವ್ಯೂಸು ಬರ್ತಾಯಿಲ್ಲ, ಅದೆಲ್ಲ ಒಂದು ಕಡೆ ಒಂದು ಸ್ವಲ್ಪ ಬೇಜಾರು ಕೂಡ ಇದೆ. ಇವತ್ತು ಹಸ್ರಬ್ಬದ ಲಾಕ್ಸು ಮಾಮೂಲಿ ನಿಮಗೆಲ್ಲ ಗೊತ್ತಾಗಿರುತ್ತೆ, ಕೆಲವು ಕಡೆ ಕಾರಬ್ಬ ಅಂತ ಎಲ್ಲ ಊರಲ್ಲೂ ಮಾಡ್ತಾರೆ, ಕೆಲವೊಂದು ಊರುಗಳಲ್ಲಿ ಮಾಡ್ತಾರೆ ಕಾರಬ್ಬ ಅಂತ, ಕೆಲವೊಂದು ಊರುಗಳಲ್ಲಿ ಹಸ್ರಬ್ಬ ಅಂತ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ನಡೆಯುವಂಥದ್ದು. ಆಮೇಲೆ ಒಂದೇ ದಿನ ಏನು ಮಾಡಲ್ಲ, ಅವ್ರವ್ರ ಊರಲ್ಲಿ ಯಾವ್ಯಾವತ್ತು ಯಾವ್ಯಾವ ದೇವ್ರ ವಾರ ಇರ್ತದೋ ಅವತ್ತು ಮಾಡುವಂಥದ್ದು ಹಬ್ಬನ. ಹಸ್ರಬ್ಬ ಆಗಿರ್ಬೋದು, ಕಾರಬ್ಬ ಆಗಿರ್ಬೋದು, ಅವರೆಲ್ಲ ಊರವರೆಲ್ಲ ಕೂತ್ಕೊಂಡು ಮಾತಾಡಿ ಇಂಥದ್ದೇನು ಮಾಡಮ್ಮ ಅಂತ ಅಂದ್ಕೊಂಡು ಮಾಡ್ತಾರೆ. ನಮ್ಮೂರಲ್ಲೂ ನಿನ್ನೆ ಮಾಡಬೇಕಾಯ್ತು. ನಿನ್ನೆ ಚೌತಿ ಏನೋ ಐತೆ ವಿಶೇಷವಾಗಿ, ಅವತ್ತು ಮರಿನ ಕಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಇವತ್ತು ಹಸ್ರಬ್ಬನ ಹಮ್ಮಿಕೊಂಡಿರೋದು. ಅದ್ರ ಬಗ್ಗೆ ವಿಶೇಷವಾದ ಒಂದು ಲಾಕ್ಸು ಮನೆಗಳಲ್ಲಿ ಯಾವ ಥರ ಎಲ್ಲ ಪ್ರಿಪ್ರೇಷನ್ನು ಇರುತ್ತೆ, ನಮ್ಮ ಹಳ್ಳಿ ಕಡೆ ನಡೆಯುವಂಥ ನಿಮಗೆ ಪೂರ್ತಿ ಅದನ್ನು ವಿಡಿಯೋ ಮುಖಾಂತರ ನಿಮಗೆ ತೋರ್ತೀನಿ. ಎಲ್ಲ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರೋರಿಗೆ, ಆಮೇಲೆ ನಂದು ಮೊದಲನೇ ಕಾಮೆಂಟು ಅಂತ ಮಾಡೋರಿಗೆ, ಆಮೇಲೆ ಪ್ರೀತಿಯಿಂದ ನಿಮ್ಮ ಇದು ಚೆನ್ನಾಗಿರ್ತದೆ, ನಿಮ್ಮ ಗಂಡ ಹೆಂಡ್ತಿದು ಮತ್ತು ಪವನ ಅವ್ರದ್ದು ಕಾಮಿಡಿ ಚೆನ್ನಾಗಿರ್ತದೆ ಅಂತ ಎಲ್ಲ ಕಮೆಂಟ್ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಆಮೇಲೆ ಕೆಲವರು ಮಾತ್ರ ಈ ಗಂಡಂಗೆ ಮರ್ಯಾದೆ ಕೊಡೋದು ಕಲೀಲಿ, ಆ ಹೆಂಡ್ತಿಗೆ ಮರ್ಯಾದೆ ಕೊಡೋದು ಕಲೀಲಿ ಅಂತಾರಲ್ಲ, ಅದು ಮರ್ಯಾದೆ ಕೊಡೋದಲ್ಲ, ಅದು ನಾವು ಮಾತಾಡೋ ರೀತಿ, ಅದು ನಾವು ಅದ್ರ ಕಲ್ಚರು ಅಂತಾರಲ್ಲ, ಅದು ಒಂದು ಕಲ್ಚರ ಅನ್ಕೋಬೋದು. ಆ ಥರ ಇರುತ್ತೆ ಹಳ್ಳಿ ಕಡೆ ಕೆಲವೊಂದು ರೇಗಾಡೋದು, ಕೂಗಾಡೋದು, ಅದನ್ನು ವ್ಯಕ್ತಪಡಿಸೋದು ಅಷ್ಟು ಬಿಟ್ಕೊಂಡ್ರೆ ಬೇರೆ ಏನಿಲ್ಲ. ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಯಾಕೆಂತಂದರೆ ಒಂದೇ ಥರ ಈಗ ಅದೇ ಹಳೆ ಕಾಲದಲ್ಲಿ ಹೇಳ್ತಾರಲ್ಲ, ಐದು ಬೆಳ್ಳು ಒಂದೇ ಸಮ ಇರಲ್ಲ ಅಂತ. ಹಂಗೆ ಒಂದೊಂದು ಮನೆಗಳಲ್ಲಿ ಒಂದೊಂದು ಏನೋ ಒಂದು ವಿಶೇಷತೆ ಇರುತ್ತೆ, ಒಂದೊಂದು ಮಾತಾಡೋ ರೀತಿ, ಹಾವ ಭಾವ ಈ ಥರ ಎಲ್ಲ ಇರುತ್ತೆ. ಏಕೆಂತಂದರೆ ಈ ಮನಸ್ಸಿನ ಮನಸ್ಥಿತಿ ಯಾವ ಥರ ಎಲ್ಲ ಇರುತ್ತೋ ಒಂದೇ ಥರ ಇರಲ್ವಲ್ಲ, ಒಬ್ಬೊಬ್ಬರು ಮನಸ್ಥಿತಿನೇ ಒಂದೊಂದು ಥರ ಇರುತ್ತೆ. ನೋಡಿ, ದೇವ್ರ ಸೃಷ್ಟಿನ ಎಷ್ಟೇ ಜನಸಂಖ್ಯೆ ಏನು 130 ಕೋಟಿ ಜನಸಂಖ್ಯೆ ಇದ್ದರೂ ಕೂಡ ವಾಯ್ಸು ಬೇರೆ ಬೇರೆ ಇರುತ್ತೆ, ಪೇಸು ಬೇರೆ ಬೇರೆ ಇರುತ್ತೆ, ಅದೇ ಥರ ಭಾವನೆಗಳು ಬೇರೆ ಬೇರೆ ಇರ್ತವೆ.
ಇರಲಿ ಅದು. ಇಲ್ಲಿ ಯಾರನ್ನ ಯಾರು ಒಂದು ಸರಿಪಡಿಸೋಕ್ಕಾಗಲ್ಲ. ಅದನ್ನು ಅವರಾಗಿದ್ದು ಅವರೇ ಒಂದು ಇದ್ರಿಗೆ ತಕ್ಕಂತೆ, ಆ ವಾತಾವರಣಕ್ಕೆ ತಕ್ಕಂತೆ ಹೊಂದ್ಕೊಂಡು ಹೋಗುವಂಥದ್ದು ಜೀವನ. ಇಲ್ಲಿ ಯಾರನ್ನು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಯಾರು ಅಂತ ದಡ್ಡರು ಕೂಡ ಯಾರೂ ಇಲ್ಲ, ಎಲ್ಲ ಬುದ್ಧಿವಂತರೇ. ಹೇಳುತ್ತೆ ಇನ್ನು ತುಂಬ ಅವೇ ಮಾತುಗಳು ಹೇಳೋಕ್ಕೆ. ಖಂಡಿತ ನಿಮಗೆ ವಿಡಿಯೋ ಮುಖಾಂತರ ಇವತ್ತಿನ ಹಬ್ಬದ ವಾತಾವರಣನ ತಿಳಿಸ್ಕೊಡ್ತೀನಿ. ನಮ್ಮ ಎರೆಹೊಲದ ಬಯಲು ಹೊತ್ತು ಬೆಳಿಗ್ಗೆ ಹೊತ್ತಿನಂತೆ ಎದ್ದು ಹೊಲ್ತಕ್ಕೆ ಬರುವಂಥದ್ದು. Thank you, ಪೂರ್ತಿ ನೋಡಿ.
ಈ ಮನೆಗಳಲ್ಲಿ ಹೆಂಗಪ್ಪ ಅಂತಂದರೆ ಈ ಹಬ್ಬದ ಮೂಮೆಂಟ್ಗಳಲ್ಲೇ ಪ್ರತಿಯೊಂದು ಏನಾರ ಈ ಗ್ಯಾಸ್ ಖಾಲಿ ಆಗಿರ್ಬೋದು, ನೀರು ಖಾಲಿ ಆಗಿರ್ಬೋದು, ಇನ್ನೊಂದು ಈ ಥರದವೇನೋ ಒಂದು ಸಣ್ಣ ಪುಟ್ಟದಾಗೆ ನೀರು ಬರದೇ ಇರೋದು, ಈ ಥರ ಎಲ್ಲ ಒಂದು ಹಬ್ಬದ ಮೂಮೆಂಟ್ಸಲ್ಲಿ ಸಣ್ಣ ಪುಟ್ಟದಾಗಿ ಆಗ್ತಾ ಇರ್ತವೆ. ಪಕ್ಕದೂರಿಗೆ ನೀರು ಹಿಡ್ಕೊಬರೋಕ್ಕೆ ಅಂತ ಹೋಗಿದೆ, ಫಿಲ್ಟ್ರ್ ನೀರು ಇವತ್ತು ಖಾಲಿ ಆಗಿದ್ವಲ್ಲ, ನಮ್ಮ ಐದನೇ ಬಂದಿದ್ದ ಜೊತೆಲೇ ನೀರು ಹಿಡ್ಕೊಂಡು ಬಂದು. ಆಮೇಲೆ ಇನ್ನೇನು ಇವತ್ತು ಹಬ್ಬ ಅಂತಂದಮೇಲೆ ಮಾಮೂಲಿ ಮನೆ ತಾವೆಲ್ಲ ತಾರಿಸಿ ಗುಡಿಸಿ ಎಲ್ಲ ರೆಡಿ ಪ್ರಿಪ್ರೇಷನ್ನು ನಡೀತಾ ಇರ್ತದೆ. ಲೇಡೀಸ್ಗೆ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ ಹಬ್ಬ ನಡೀತಾ ಇದ್ದಾಗಂತೂ.
ಇದೇ ವಾತ ಬನಂತಮ್ಮಂಗೆ ಒಂದು ಹರಕೆ ಸಲ್ಲಿಸ್ತಾ ಇರುವಂಥ ವಾತ, ನಮ್ಮದೇ ವಾತ ಇದು. ಈ ಪಿಡ್ಡೆಗಳು ಅವನು ಸಡ್ಕನ್ ಮಗ, ಇವು ಪಿಡ್ಡೆಗಳು ಗೊತ್ತಾ? ನೀರಿಗೆ
ಕುಟ್ಕೋರಿ, ನೀನು ಕೊಟ್ಟೆ ನಡಿ.
ನೀರಿಲ್ವಾ?
ಹ್ಞೂ, ಎರಡೆರಡು ಸೊಂಬು ಕುಯ್ಕ ಬಾ.
ಏಕೆ? ಹಾಂ,
ಮೋಟ್ರು ಹೊಡೆದೋಗಿದ್ದಂತೆ.
ಇವತ್ತೇ ಹಬ್ಬ ಹಬ್ಬ ಗಿಬ್ಬ ಸ್ಟಾರ್ಟ್ ಆಯಿತು ಅಂದರೆ ಅವೆಲ್ಲ ಒಂದೇ ದಿನ ಹೊಂಟಾಯ್ತವೆ.
ಒಂದೇ ದಿನ ಹೊಂಟೋತವೆ.
ಹಾಂ
ಹಾಂ, ಎರಡೆರಡು ಸೊಂಬು ತೊಳ್ಕೊ ಬಾ, ಇನ್ನೇನು ಮಾಡಿ.
ಹಾಂ,
ಹ್ಞೂ, ಈಗ ಅಡುಗೆಗೆ ಅಲ್ಲಿಂದ ಹೊತ್ಕೊ ಬರ್ಬೇಕು. ಈಗ ಮನೇಲಂತೂ ಒಂದು ತೊಪ್ಪು ಇಲ್ಲ.
ಇದೇ ಫಸ್ಟ್ ಅಂತ ಏನಲ್ಲ, ನಮ್ಮೂರಲ್ಲಿ ತುಂಬ ಸಲ ಯಾವ ಹಬ್ಬ ಬಂದರೂ ಈ ಥರದ್ದು ಒಂದು ಗೋಳು ಸಮಸ್ಯೆ ಇದ್ದೇ ಇರ್ತದೆ. ಪೈಪ್ ಹೊಡೆದೋಗೋದು, ಕರೆಂಟ್ ಹೊಂಟೋಗೋದು, ಎಲ್ಲ ಲೈಟ್ ಕಂಬ ಬಿದ್ದೋಯ್ತು ಅನ್ನೋದು, ಪೈಪ್ ಹೊಡೆದೋಯ್ತು ಇನ್ನೊಂದು 4 ದಿನ ನೀರು ಬರೀಕಿಲ್ಲ ಅನ್ನೋದು. ಈ ಹಬ್ಬದ ಟೈಮಲ್ಲಿ ಈ ನಾರ್ಮಲ್ ದಿನ ಮಾಮೂಲಿ ಬೇಕಾದಷ್ಟು ನೀರು ಬರ್ತಾ ಇರ್ತವೆ.
ಹಬ್ಬ ಅಂದಮೇಲೆ ಸ್ನಾನ ಮಾಡಲೇಬೇಕು. ಸ್ನಾನ ಆಯಿತು. ಈಗ ತಂಬಿಟ್ಟು ಮಾಡೋಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದಾರೆ ನೋಡಮ್ಮ. ನಮ್ಮ ಅತ್ತೆ ಬಂದವರೆ, ಇವರೇ ಪವನರ ಅವ್ವ. ಅಲ್ಲಿಂದಲೇ ಏನೋ ಕಣಗ್ಲೆ ಹೂವು ವಿಶೇಷವಾಗಿ ಈ ತಂಬಿಟ್ಟಿಗೆ ಮುಡಿಸ್ಬೇಕು ಅಂತಂದರೆ ಕಣಗ್ಲೆ ಊತತಾರೆ. ಇವು ದ್ಯಾವ ಕಣಗ್ಲೆ ಅಂತಲೇನೋ ಅಂತಾರೆ. ಇವು ಕೆಂಪು ಕಲರು ಮತ್ತು ಇನ್ನೊಂದು ವೈಟ್ ಕಲರು ಕಣಗ್ಲೆ ಹೂವು ಬರುತ್ತೆ. ಕಣಗ್ಲೆ ಹೂವು ಎಲ್ಲ ಜೋಡಿಸ್ಕೊತಾ ಅವ್ರೆ. ಅವರು ವಿಶೇಷವಾಗಿ ರಂಗೋಲೆ ಬಿಡ್ತಾವಳೆ ಇವತ್ತು, ದೊಡ್ಡ ರಂಗೋಲೆ ಬಿಡ್ತಾವಳೆ.
ದೊಡ್ಡದ ಏನು ಸುಮಾರಾಗಿರೋದು ಬಿಟ್ಟಿನಿ, ದೊಡ್ಡದ ಗಿಡದ ಬರೀಕಿಲ್ಲ ಕಣಪ್ಪ ನಮಗೆ.
ಹಾಂ ಹಾಂ, ಹಬ್ಬ ನೆಂಟರು ಬಳಗ ಬರ್ತಾರೆ ಅಂತ ಅಂದ್ಬಿಟ್ಟು ದೊಡ್ಡ ರಂಗೋಲಿ.
ದೊಡ್ಡ ರಂಗೋಲಿ.
ಹಾಂ ಹಾಂ, ಇರಲ್ಲ.
ಅಪ್ಪ ಸೂಟ್ ಕೇಸ್ ತಕೊಬರೋಣ.
ಏನ್ ಮಾಡಕ್ಕೆ ಎಲ್ಗೋಯ್ತಾ ಇದಿ ಸೂಟ್ಕೇಸ್ ತರೋಕೆ?
7:30 8 ಗಂಟೆಗೆಲ್ಲ ಆಲೆ ಆರತಿ ತಗೋ ಬರ್ತಿದ್ರು ಊರೊಳಗೆ. ಈ ಸಲನೇ ಸ್ವಲ್ಪ ಲೇಟು, ಇನ್ನೂ ಆರತಿ ತಗೊಬಂದಿಲ್ಲ, ಆಲೆ 8:30 ಆಗೈತೆ. ಈ ಥರ ಲೇಟ್ ಮಾಡಿದಷ್ಟು ದೇವಸ್ಥಾನದ ಹತ್ರ ಲೇಟ್ ಆಗೋಯ್ತದೆ. ಈ ಆರತಿ ತಗೊಂಡು ಹೋಗ್ಬೇಕಾದ್ರೆ ತಂಬಿಟ್ಟು ಆರತಿಯ ದೇವಸ್ಥಾನಕ್ಕೆ ಶಾಸ್ತ್ರಕ್ಕೆ ಈ ಸೊಪ್ಪು, ಬೇವಿನ ಸೊಪ್ಪನ್ನ ಮಡಗ್ತಾರೆ ತಟ್ಟೆಗೆ, ಆರತಿ ತಟ್ಟೆಗೆ. ಅದಕ್ಕೋಸ್ಕರ ಬೇವಿನ ಸೊಪ್ಪು ಕಿತ್ಕೊಳಕ್ಕೆ ಬಂದಿರೋದು. ಅವೆಲ್ಲ ಪದ್ಧತಿಗಳು.
ತಂಬಿಟ್ಟು ಆಲೆ ರೆಡಿ ಆಗವೆ. ಅದಕ್ಕೆ ಬೇವಿನ ಸೊಪ್ಪು ತಗೊಂಬಂದೆ. ಇನ್ನೇನು ಕಣಗ್ಲೆ ಹೂನು ಜೋಡಿಸ್ಕೊಂಡವ್ರೆ. ಮೊದಲು ಮನೇಲಿ ಪೂಜೆ ಮಾಡುವಂಥದ್ದು, ಆಮೇಲೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗುವಂಥದ್ದು. ಕೆಲವರು ಹುರಿದು ಬಿಟ್ಟು ಅಕ್ಕಿನ ಅದರಲ್ಲಿ ತಂಬಿಟ್ಟು ಮಾಡ್ತಾರೆ. ಇನ್ನು ಕೆಲವರು ಮಾಮೂಲಿ ಕಡಲೆಪುರಿ, ಕಡಲೆ ಮತ್ತು ಎಳ್ಳು ಹಾಕಿ ಮಾಡ್ತಾರೆ. ಇನ್ನು ಏನೇನೋ ಅದು ಹಾಕ್ತಾರೆ, ಅದಕ್ಕೆ ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಕೇಳೋಕ್ಕೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಪುರ್ಸೊತ್ತಾಗಲಿಲ್ಲ.
ಇಲ್ಲ ತೋಟ ನಿಂದ ಚಿಕ್ಕ ನೀನು ನೀ ಇವೆಲ್ಲ ಕೊಡಿ. ನಿಮ್ಮ ಅಮ್ಮ ಕಡಿತೀನಿ, ನಿಮ್ಮ ಅಮ್ಮ
ಇಲ್ಲಿ ಬಾಯಿ ಮುಚ್ಕೊ.
ಅಮ್ಮ ಒಯ್ಬೇಡ ಜಾಸ್ತಿ.
ಸಾಕು.
ನಂಗೆ ಬೇಕು ಅಮ್ಮ, ಅವ್ನಿಗೆ ಪಟ್ಟು ಬೇಡ, ನನಗೆ ಪಟ್ಟು ಅಮ್ಮ. ಅಮ್ಮ.
ತಂಬಿಟ್ಟು ಆರತಿನ ಅದ್ಲು ಬದಲು ಮಾಡ್ಕೋತಾರೆ. ತಂಬಿಟ್ಟು ಒಂದೊಂದು ತಂಬಿಟ್ಟನ್ನ ಬೇರೆ ಬೇರೆ ಮಾಡ್ಕೋತಾರೆ. ಏಕೆಂತಂದರೆ ಒಂದು ದೇವಸ್ಥಾನದ ಹತ್ರ ಮತ್ತು ಇನ್ನೊಂದು ಕಡೆ ತಗೊಂಡು ಹೋಗ್ತಾರೆ. ಎರಡು ಕಡೆ ಪೂಜೆ ನಡೀತದೆ, ಆ ಉದ್ದೇಶಕ್ಕೋಸ್ಕರ.
ನಡೀರಿ ನಡೀರಿ ದೇವಸ್ಥಾನಕ್ಕೆ. ನಮ್ಮ ತೆಂಡೆ ಯಜಮಾನಪ್ಪ ಈಗ ಬರ್ತಾವನೆ. ಎಲ್ಲರನ್ನೂ ಹೊರಡ್ಸ್ಕಂಡು ಬೇಗ ಬೇಗ ಬರ್ರಿ ಅನ್ಕಂಡು.
ಒಂದೊಂದು ತೆಂಡೆಗೆ ಒಂದೊಂದು ಮರಿ ಮಾಡಿರ್ತಾರೆ. ಅಲ್ಲಿ ನಮ್ಮಪ್ಪ ಟೀ ಶರ್ಟ್ ಹಾಕಿರೋದು ನಮ್ಮಪ್ಪ, ಇವರು ನಮ್ಮೂರ ಯಜಮಾನರು ಮತ್ತು ಲೋಕೇಶಣ್ಣ ಅಂತ ಅಂದ್ಬಿಟ್ಟು ನಮ್ಮ ಗ್ರಾಮದವರು. ಅಂದರೆ ಹಬ್ಬ ಅಂದಾಗ ಇವತ್ತು ಯಾರು ಯಾವ ಕೆಲಸಕ್ಕೂ ಹೋಗಿರಿಕಿಲ್ಲ. ಗಂಡಸರಾಗಿರ್ಬೋದು, ಮಾಮೂಲಿ ಇನ್ನು ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಕೆಲಸಗಳು ಇದ್ದೇ ಇರ್ತವೆ. ಇದು ದೇವಸ್ಥಾನಕ್ಕೆ ಇನ್ನೊಂದು ಜಾಗಕ್ಕೆ ಅಲ್ಲಿ ತಗೊಂಡೋಗುವಂಥದ್ದು ಆರತಿನ. ಅಲ್ಲಿ ಒಂದು ಕಡೆ ಮರಿ ಕುಯ್ತಾರೆ, ಮರಿ ಒಪ್ಪಿಸ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ. ಮತ್ತು ಇಲ್ಲಿ ದೇವಸ್ಥಾನ, ಈ ಏನು ದೇವಸ್ಥಾನ ಆಯಿತೋ ಈ ದೇವಸ್ಥಾನದ ಹತ್ರ ಮಾಮೂಲಿ ಬನಂತಮ್ಮ ದೇವಸ್ಥಾನ. ಇಲ್ಲಿ ಮಾಮೂಲಿ ಏನೋ ಪದ್ಧತಿ ಐತೋ ಒಂದು ಹೊಸ ಹಬ್ಬದ ಪದ್ಧತಿ, ಅದರ ಪ್ರಕಾರ ಇಲ್ಲಿ ಹಬ್ಬ ನೆರವೇರುತ್ತೆ. ಇಲ್ಲಿ 4 ಮರಿ, ಅಲ್ಲಿಗೆ 2 ಮರಿ, ಒಟ್ಟು 6 ಮರಿ ನಮ್ಮೂರಲ್ಲಿ. ಏಕೆಂದರೆ 6 ತೆಂಡೆ ಇರೋದ್ರಿಂದ 6 ಮರಿ ಒಪ್ಪಿಸ್ತಾರೆ. ಸ್ಕೂಲ್ ಮನೆ ಮತ್ತು ಬನಂತಮ್ಮನ ದೇವಸ್ಥಾನ, ಬೋರೇದೇವ್ರ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಮತ್ತು ಹಳ್ಳಿ ಮರ ಎಲ್ಲ ಒಂದೇ ಕಡೆ ನಮ್ಮೂರಲ್ಲಿ ಇರುವಂಥದ್ದು. ಇವತ್ತು ಏನು ಮಕ್ಕಳಿಗೆ ಮಾಮೂಲಿ ರಜೆ ಏನು ಕೊಟ್ಟಿಲ್ಲ, ಗೌರ್ಮೆಂಟ್ ರಜೆ ಇಲ್ವಲ್ಲ, ಆ ಉದ್ದೇಶಕ್ಕೋಸ್ಕರ. ಪೂರ್ತಿ ನೋಡ್ತಾ ಇರ್ಬೋದು. ಈ ಒಂದು ಸ್ಕೂಲ್ ಮನೆ ಆಗಿರ್ಬೋದು, ದೇವಸ್ಥಾನ ಆವರಣ ಆಗಿರ್ಬೋದು, ಇಲ್ಲೇ ನಮ್ಮದು ಹಬ್ಬ ನಡೆಯುವಂಥದ್ದು. ಪ್ರತಿ ಇದು ವರ್ಷಕ್ಕೆ 2 ಸಲ, ಒಂದು ಯುಗಾದಿ ಹಬ್ಬ, ಇನ್ನೊಂದು ಹಸ್ರಬ್ಬ, 2 ಟೈಮಲ್ಲೂ ಈ ಥರ ತಂಬಿಟ್ಟಾರತಿ ಮಾಡುವಂಥದ್ದು ಪದ್ಧತಿ ನಮ್ಮ ಊರಲ್ಲಿ ನಡೆಯುವಂಥದ್ದು ಇದು.
ಮಾತಾಡು, ಆಯ್ತು ತೆಗಿತೀನಿ. ಈಗ ಕಾಣ್ತವ್ರು ನೋಡು,
ಬಿದ್ದೈತಪ್ಪ, ಕರೆಕ್ಟಾಗಿ ಬಿದ್ದೈತದ ಈಗ.
ತೆಗಿ ಈಗ. ಆಯ್ತು ಮಾತಾಡು ಮತ್ತೆ.
ಮಾತಾಡಪ್ಪ ಏನೀಗ?
ಹಾಂ, ಮಾತಾಡು ಮತ್ತೆ.
ಮಾತಾಡ್ ಮತ್ತೀಗ ಮಾತಾಡೋದೇನೀಗ?
ಅಲ್ಲಿ ನೋಡ್ರಿ, ರಾಕಿ ಎದ್ದೋಯ್ತಾ ರಾಕಿ.
ನೋಡಿ ನೋಡಿ ನೋಡಿ, ತಂಬಿಟ್ಟು ಮುರಿತಾರೆ ನೋಡಿ ಈಗ, ತಂಬಿಟ್ಟು ಮುರಿತಾರೆ.
ಹಾಂ ಹಾಂ.
ಹಾ, ತಂಬಿಟ್ಟು ಮುರಿತಾರೆ, ತಂಬಿಟ್ಟು ಮುರಿತಾರೆ.
ಸದ್ಯಕ್ಕೆ ಇನ್ನು ಈಗ ಹಳೆ ದೇವಸ್ಥಾನದ ಹತ್ರನೇ ಒಂದು ಈ ಹಬ್ಬನ ನೆರವೇರಿಸ್ತಾ ಇರೋದು. ಈಗ ಅದ್ರ ಪಕ್ಕದಲ್ಲಿ ಹೊಸ ದೇವಸ್ಥಾನ ಆಗ್ತಾ ಇದೆ. ಅದಿನ್ನೂ ಯಾವಾಗ ಉದ್ಘಾಟನೆ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದೊಂದು ಮನೆಗೆ 15,000 ರೂಪಾಯಿ ಹಾಕಿರೋದು. ಬೋರೆದೇವ್ರ ದೇವಸ್ಥಾನ ಮಾಡಿದಾಗ 30,000 ರೂಪಾಯಿ ಹಾಕಿದ್ದು, ಇದಕ್ಕೆ 15,000 ರೂಪಾಯಿ ಹಾಕಿರೋದು ಒಂದೊಂದು ಕುಳಿಗೆ. ಇಲ್ಲಿ ಮರಿಗಳು 6 ಮರಿ ಮಾಡಿರ್ತಾರೆ. ಅಂದರೆ ಅವ್ರ ತೆಂಡೆ ಮೇಲೆ ಎಷ್ಟೆಷ್ಟು ಕುಳ ಇರ್ತಾರೋ ಅದ್ರ ಮೇಲೆ ಡಿಪೆಂಡು ಅವರು. ಮರಿ ಜಾಸ್ತಿ ತೂಕ ಬರುವಂಥದ್ದು ಮಾಡಿರ್ತಾರೆ, ಕಮ್ಮಿ ಬರುವಂಥದ್ದು ಮಾಡಿರ್ತಾರೆ. ನಮ್ಮದು ಬಂದು ಇದೇ ಫಸ್ಟ್ ಟೈಮು ನಾವು ಇಷ್ಟು ನಮ್ಮ ತೆಂಡೆಲಿ ಜಾಸ್ತಿ ಕೆಜಿ ಬರುವಂಥ ಮರಿ ಮಾಡಿರುವಂಥದ್ದು. ಒಟ್ಟು ನಮ್ಮದೊಂದು 20 ಕೆಜಿ ಮೇಲೆ ಬರ್ತದೆ ಮರಿ.
ಅವ್ರವ್ರ ಕಾಯಿ ಅವ್ರಿಗೆ ಕೊಡ್ಬೇಕು. ಎಳ್ನೀರ್ ಅದಕ್ಕೆ ಬಸಿರಿ ಹಂಗೆ ಹಂಗೆ ಅದೇ ಎಳ್ನೀರು ಮರಿಗೆ ಹಾಕಕ್ಕೆ ಜನಕ್ಕೆಲ್ಲ ಎಸೆಯಕ್ಕೆಲ್ಲ ಆಯ್ತು. ಎಳ್ನೀರ್ ಬಸಿರಿ ಒಂದು ಸಣ್ಣ ಏಟ್ ಹೊಡೀರಿ ಫಸ್ಟು.
ಯಾಕ ಹೊಡಿದೆ ಕಡಿಗೆ ಸುಟ್ಟಲ್ಲ ಕಣ್ಗೆ ನಾನು ಸರಿಲ್ಲ. ಇದು ಕುತ್ಕೊತಿದ್ದು ನಮ್ ಸೋನು, ನಮ್ ಸೋನು.
ಮರಿ ಒಪ್ಪಿಸ್ಬೇಕಾದ್ರೆ ವಿಶೇಷ ಏನಪ್ಪ ಅಂತಂದರೆ, ಈ ಮಾಮೂಲಿ ಪೂಜೆ ಮಾಡಾದ್ಮೇಲೆ ಒದರ್ಬೇಕು, ನೀರು ಹಾಕ್ತಾರೆ, ಒದರ್ಬೇಕು. ಒದರ್ನಿಲ್ಲ ಅಂತಂದರೆ ಅವನ್ನ ಒಪ್ಸಲ್ಲ. ಅಂದರೆ ಒದರೋ ತನಕನೂ ವೆಯ್ಟ್ ಮಾಡ್ತಾರೆ. ಆ ಥರದ್ದೊಂದು ಪದ್ಧತಿ ನಮ್ಮ ಕಡೆ, ಅಂದರೆ ಪ್ರತಿ ಎಲ್ಲ ಕಡೆಯೂ ಇರುತ್ತೆ. ಅಳಸ್ತಣ್ಣ, ಹಾಂ ಮಾಡ್ತೀನಿ ಮಾಡ್ತೀನಿ ರೀ.
ಅಬ್ಬಾ.
ಪೂಜೆ ಸದ್ಯಕ್ಕೆ ಎಲ್ಲ ಮುಗೀತು. ಇಲ್ಲಿ ಮಾಮೂಲಿ ಎಲ್ಲ ರಶಾನಿ ಎಲ್ಲ ಮಾಡಿರ್ತಾರೆ, ಅದನ್ನು ಎಲ್ಲ ಈಸ್ಕೊಂಡು ಮನೆಗೆ ಹೋಗುವಂಥದ್ದು. ನೆಕ್ಸ್ಟು ಏನೋ ಅವರು ತೆಂಡೆ ಮೇಲೆ ಮರಿನ ಒಪ್ಸಿರ್ತಾರೋ ಆ ಮರಿನ ಆ ಭಾಗ ಹಾಕ್ತಾರೆ. ನಮ್ಮ ಹಳ್ಳಿ ಪದ್ಧತಿ ಸಂಸ್ಕೃತಿ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಧನ್ಯವಾದಗಳು ಎಲ್ರಿಗೂ ಸಹ.